ಎಂಕಲಿತ್ತೆ ನಮ್ಮ ಪನೋಲಿ ಬೈಲಿಗೆ ಪೋಂದಿಲ್ಲ ಮಾತ.
ಈ ಹಾ ಶೇ ಯಾನೊಂಜಿ ಈ ಯಾವ ನೋಡಿ ನೀನಿ ಈರ ಮರಜ್ ನಾಲ್ ಜನ ಉಳ್ಳ ಪಿರವುಡು ಎದುರು ರಡ್ಡ್
ರಾಕಿ ಚಿಂಕು ನಕಲ ಫ್ಯಾಮಿಲಿ ಬೊಕ್ಕ ಎಂಕುಲು ರಡ್ಡ್ ಜನ ಎಂಕುಲು ಪನೊಲಿ ಬೈಲಿಗೆ ಪೋಂದಿಲ್ಲ ಇತ್ತೆ.
ನಾನೊಂದು ವಿಡಿಯೋ ತುಪ್ಪಾಡ.
ಜನ. ಆ ಒಂಜಿ ವೀಡಿಯೋ ತುಪ್ಪ ಬೇರೆ ತುಲೆ.
ದುಂಬುದ ಆಕ್ಟರ್ ನೈನ್ಟೀನ್ ಫೋರ್ಟಿ ಸೆವೆನ್.
ನನಗೆ ನನಂದುಂಡು ಕ್ಲಾರಿಟಿ ಬರ್ಪುಜ ಅಂತ.
ಯೋಚನೆ ಎಂಚ ಇಂದಕ್ಕೆ ಮಾಡುದು ಇದು?
ಪಿರೊಂಜಿತ್ತಿದಿ ಎಂಕುಲೊಂಜಿ ರಡ್ಡ್ ಜನ ಮಂತಿತ್ತ
ಹೀರೋ ಹೀರೋ ಆ ಒಂದೇ ಮಿತನ ಪಿರೋರಿಯನ್ನ ಪಿರಂಜಿ ಚಂತಲ ಇತ್ತು.
ಒಂಜಿ ಫೋನ್ ಪಾತೇರ್ ನಮ್ರ. ಆ
ಪನಲ್ದ ಬಯಲ್ಗೆ ಪೋಯಿನಮ್ಮ.
ಅವನಿಗೆ ಸ್ಕಿಟ್ ಇತ್ತು ಅದು.
ಸಿಂಚುಗು ಆ ಸಿಂಚು ಮಿಸ್ಸಿಂಗ್ ಆಟ.
ಪೋಂದುಲ್ಲ ತಿರ್ಗೊಂದುಲ್ಲ ಅಂತ.
ಪೋತಲ್ಲಿ ಮಾಂಡಿ ಏನಿದ್ರೇನಾ? ಎಂಕುಲು ಪನೊಲಿ ಬೈಲು ಸಜಿಪದ ರೂಟುಡು ಬರೋಂದಿಲ್ಲ.
ನಿದ್ರೆ ಕಣ್ಣು ಬೂರು.
ತೂವೊಲಿ ವಾತಾವರಣ ಎಂಚ ಉಂಡು ಮುಗಲ್ ಮುಗಲ್.
ಅಜನ ಬಾಲಿಯರು ಪಾಲೆ ಫಾರಿನ್ ಇತ್ತನು.
ಹ್ಮ್ ಇತ್ತೆ ಪನೊಲಿ ಬೈಲ್ದ ದ್ವಾರದ ಎತ್ತಿಯ ತೋಲಿ ದ್ವಾರ
ಪೋಜಿ.
ಆಂಚ ಒಲ ತಿರ್ಗಿ ದ್ವಾರದಲೇ ಬತ್ತ. ನನ್ನೊಂಜಿ ರಡ್ಡ್ ಮೂಜಿ ಕಿಲೋಮೀಟರ್ ಉಂಡು. ಗಾಡಿ ಅಂತ ಜಾಗ ದಿಕ್ಕಡೆ ಯಾರು. ಎಂಕುಲು ಪನೊಲಿ ಬೈಲ್ ರೀಚ್ ಆಯ. ತೋಲಿ ಫುಲ್ಲು ರಶ್ ಉಂಡು. ಉಲಾಯಿ ಪೋದು ಬರ್ಕ. ಪನೊಲಿ ಬೈಲ್ ದೇವಸ್ಥಾನದ ಉಲಾಯಿ ನಡ್ತೊಂದು ಪೋಂದಿಲ್ಲ. ದೇವಸ್ಥಾನದ ಉಲಾಯಿ ಪೋಪುನ ಲೈನ್ ಐತೆ ಫುಲ್ ತೂವಲಿ. ಉದ್ದ ಲೈನ್ ಉಂಡು. ಮೂಲು ವೀಡಿಯೋ ಮನ್ಪೆರೆ ಇಜ್ಜಿಗೆ. ಸೊ ಖಾಲಿ ಈತೆ ತುಪ್ಪವೆ. ರಾಕಿ ಏನ್
ಯಾನ್ ವಿಡಿಯೋ ಬ್ಯಾಕ್ ಮಾಡಿ ಇಂಚ ಉಂಟು ನಾನು.
ಕಲ್ಲುರ್ಟಿ ಸಾನದಲ್ಲೇ ಪೋದು ಬತ್ತ. ಇತ್ತೆ ಅಗೆಲ್ ಕೊರ್ಪಿನಿ ನಾಲರ ಗಂಟೆ ಆಪುಂಡಿಗೆ. ಅಂಚ ಒಂಜಿ ರಡ್ಡ್ ದಾಲ ತಿಂದು ಬರ್ಕಂದು ಬಂಜಿಗೆ. ಗಂಟೆ ರಡ್ಡರ ಕರಿಂಡು. ಆಂಟಿಗೆ ಬಾಡ ಮನೊಂದುಲ್ಲೆ ರೇಖಾರ ದಿಂಚ ಅಂಚಲೆ ದೂರ ಬಲಿ ಫುಲ್ಲು ರಶ್ಶಿನಿ. ಎಂಕ್ಲೆ ಅಗೆಲ್ದ ಪ್ರಸಾದ ಇಕ್ಕಂಡು ನಾಲರ ಅಂಡ್ ಆಲೆ ಲೈನ್ ಕುಂತಿದ್ದೀನಿ.
ಪ್ರಸಾದ ಪರ ಯಾ ಪೋತೀನಿ.
ಎಂಕುಲ್ ರಡ್ಡ್ ಜನ ಎಂಟ್ರೆನ್ಸ್ ಬತ್ ಕಾತಂತ ಮುಕ್ಲೇನು ದಯಬಂಡ ಪೊನ್ನುಲ ಲೈನ್ ಕಮ್ಮಿ ಇತ್ತು, ನಾನುಲ ಲೈನ್ ಮಸ್ತ್ ಉದ್ದ ಇತ್ತು.
ನಂದನ್
ಪ್ರಸಾದ ಬರದೆ ತಂದು ಇತ್ತೆ ಪಿದಡೊಂದಿಲ್ಲ. ಹಾಲಲ್ಲ ಚಿಂಕು ಮುಗಲ ಅದು ಬರ್ಸ ಬರೊಂದುಂಡು. ಮುಗಲ ಆತಂಡು ಪನಿ ಪನಿ ಪೂರೊಂದುಂಡು.
ಕಲ್ಲುರ್ಟಿ ಸಾನರ್ದು ನಮ್ಮ ಪಿದಾಡುಗ ಪನೊಲಿ ಬೈಲ್ದ ಕಲ್ಲುಟ್ಟಿ ಸಾನರ್ದು ಎಂಕುಲು ಪಿದಾಡಿಯ. ಮೂಲು ದೊಂಬು ವರ್ಷ ಪೂರ ಬರೋನುಂಡು, ಒಟ್ರಸಿಂಡು. ಮೆಗ್ದಿನಕುಲು ಪಿರೋಡುಲ್ಲೇರು, ನಲ್ಲ ತೋಜ್ಜೇರು.
ಹೂ ಮಾತ ಅಲ್ಪ ದೀತೇರು ಫ್ರೆಶ್.
ಇಡೀ ಪಲ್ಲೆ.
ಎಂಕುಲು ಇತ್ತೆ ಅಗೆಲ್ದ ಪ್ರಸಾದ ಪಿದಾಡ್ದು ಪೋಂದಲ್ಲ.
ಬರ್ಸ ಬರೋದುಂಡು.
ಮೂಲು ತೋಲಿ ಬರ್ಸ ಬರೋನುಂಡು.
ಪಂತೊಂದು ಪೈತೊಂದು.
ಎದುರು ಒಂಜಿ ಅಂಬಾಸಿಡರ್ ಗಾಡಿ ಪೋಂದುಂಡು. ಬಾರಿ ಶೋಕುಂಡು ಗಾಡಿ.
ಕೇರಳ ಕರ್ನಾಟಕ.
ಅತ್ತು ಕರ್ನಾಟಕದ ಅವಲ ಕುಡ್ಲದ ಗಾಡಿ ಆತ ನೀಟ್ ದೀತೇರು ಗಾಡಿ.
ಮಾಡ್ಜೆರ್ ಕೆಲವು ಜನ.
ಪನೊಲಿ ಬೈಲ್ದ ಪ್ರಸಾದ ತೂವೊಲಿ. ಮತ್ತೆ ಅಂದಂಜಿ ಮೂಜಿಲ್ಲ ಕೊರ್ರೆಂಡು ಪ್ರಸಾದ ಗೋರಿ ವನಸ್. ಉಂದು ಪನೊಲಿ ಬೈಲ್ದ ಅಗೆಲ್ದ ಪ್ರಸಾದ. ವಿಡಿಯೋ ಇಡಕ್ಕೆ ಎಂಡ್ ಮಂತೊಂದಿಲ್ಲ. ನೆಕ್ಸ್ಟ್ the video ದೊಟ್ಟಿಗೆ ತಿಕ್ಕಗ. ತೂ ಒಂದು ಪ್ಲೇ ಸಬ್ಸ್ಕ್ರೈಬ್ ಮನ್ಪ್ಲೆ, ಲೈಕ್ ಮನ್ಪ್ಲೆ, ಶೇರ್ ಪ್ಲೇ.